ತಂಗಿ ಯಾಕೆ ಮಾತಾಡ್ತೀರಿ? ಯಾರ್ದು ಮೆಸೇಜ್ ಬರ್ತಿಲ್ವಲ್ಲ ಅಣ್ಣ, ಅದಕ್ಕೆ ನಾನು ಸೈಲೆಂಟ್ ಆದೆ. ಯಾರಾದರೂ ಮೆಸೇಜ್ ಮಾಡ್ತಾರೆ ಮಾತಾಡ್ತಾ ಇರ್ತೀನಿ. ಯಾರು ಮೆಸೇಜ್ ಮಾಡಿಲ್ಲ ಅಂದರೆ ಸುಮ್ಮನೆ ಏನು ಮಾತಾಡೋದು ಅಣ್ಣ. Thank you ಅಣ್ಣ, thank you. Malesh ಅಣ್ಣ, thank you. ಹೌದಾ? ಹೌದು ಹೌದು ಅಣ್ಣ, thank you. ಯಾರೆಲ್ಲ ಐಡಲ್ಲಿದ್ದೀರಾ ಎಲ್ರಿಗೂ thank you. ಮತ್ತೆ ಎಂಥ ಸಮಾಚಾರ ಅಣ್ಣ? ಊಟ ಆಯ್ತಮ್ಮ? ಊಟ ಆಯಿತು ಅಣ್ಣ. ತರಕಾರಿ, ಬೇಳೆ ಸಾಂಬಾರು, ರೈಸು, ಊಟ ಆಯಿತು. ನಾಳೆ ಹಬ್ಬ ಅಲ್ವಾ, ಊರಿಗೆ ಹೋಗೋದಕ್ಕೆ ತಯಾರಿ ನಡೀತಾ ಇದೆ. Thank you. ಹೌದಾ, ಬನ್ನಿ ನಮ್ಮೂರಿಗೆ ಅಂತಿರೋದು. ಓಕೆ ಓಕೆ ಅಣ್ಣ, ಖಂಡಿತ ಬರೋಣ ಅಣ್ಣ. ಖಂಡಿತ ಖಂಡಿತ ಬರ್ತೀವಿ ಅಣ್ಣ. Thank you ಅಣ್ಣ, thank you, thank you ಅಣ್ಣ, thank you, thank you, thank you. ಅಣ್ಣ ನಮ್ಮ ಮನೆಗೆ ಕರೆದಿದ್ದಕ್ಕೆ thank you so much ಅಣ್ಣ. ನಿಮ್ಮ ಮುಖ ತೋರಿಸಿ ತಂಗಿ. ಅಲ್ಲೇ ಕೂತಿದ್ದೀನಿ, ಹಾಗೆ ಕೂತಿದ್ದೀನಿ ಅಣ್ಣ. ಅದಕ್ಕೆ ತಲೆಗೆ ಮೆಹಂದಿ ಹಾಕೋಬಿಟ್ಟಿದ್ದೀನಿ. ಯಾರೆಲ್ಲ ಇದ್ದೀರಾ ಎಲ್ರಿಗೂ thank you. ಐಡಲ್ಲಿ ಇರೋರ್ಗೂ thank you, thank you ಅಣ್ಣ. ಅಲೇಶ್ ಅಣ್ಣ, thank you.
ಹೌದಾ, ಓಕೆ ಅಂತಿರೋದು. ಕಾಜು ಬಂದರು. ಹಾಯ್ ತಮ್ಮ, welcome to live ತಮ್ಮ. ಊಟ ಆಯ್ತಾ ತಮ್ಮ? ಕಾಜು ತಮ್ಮ, ಊಟ ಆಯ್ತಾ? ಹುಷಾರಾದ ತಮ್ಮ? ಕಾಜು ತಮ್ಮ, ಹುಷಾರಾದ? ಏನು ಊಟ ಮಾಡಿದೆ ತಮ್ಮ? ಟೈಮ್ ಎಷ್ಟಾಯ್ತು ಚಿನ್ನು? Thank you, thank you Kaju ತಮ್ಮ, thank you. Super support, thank you, thank you, thank you ತಮ್ಮ, thank you. Live ಮುಗಿದ್ಮೇಲೆ ಗಿಫ್ಟ್ ಕೊಡಿ ಅಂತಿರೋದು. ಖಂಡಿತ ಕೊಡ್ತೀನಿ ಅಣ್ಣ, ಖಂಡಿತ ರಿಟರ್ನ್ ಮಾಡ್ತೀನಿ. Thank you Kaju ತಮ್ಮ, thank you. Thank you, thank you, thank you. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ.